ತೋರ್ಸಕೊಂಡಿನಪ್ಪ ಅಂತಂದ್ರೆ ನಮ್ಮ ಶಿರಹಟ್ಟಿ ತಾಲೂಕೊಳಗ Leena ladies herbal beauty parlour ಅಂತ ಹೇಳಿ ಒಂದು ಲೇಡೀಸ್ ಪಾರ್ಲರ್ ಐತಿ. ಸೊ ಆ ಒಂದು ಪಾರ್ಲರ್ನ ಪರಿಚಯವನ್ನು ನಾನು ನಿಮ್ಗೆ ಇವತ್ತು ಮಾಡಿಸ್ಕೊಡಕತ್ತೀನಿ. ಸೊ ನಿಮ್ಮ ಎಲ್ಲರಿಗೂ ಈಗ ಬ್ಯೂಟಿ ಅಂದ್ರೆ ಭಾಳ ಇಷ್ಟ ಅಲ್ಲ, ಅದ್ರಾಗಂತೂ ಲೇಡೀಸ್ಗೆ ಸ್ಪೆಷಲ್ ಅಂದ್ರೆ ಸ್ಪೆಷಲ್. ಹಾಗಾಗಿ ಇದು ಈ ಒಂದು ವಿಡಿಯೋ ಯಾರಿಗೋಸ್ಕರಪ್ಪ ಅಂತಂದ್ರೆ ನನ್ನ ಎಲ್ಲ ಪ್ರೀತಿಯ ಮಹಿಳೆಯರಿಗೋಸ್ಕರ. ಬನ್ನಿ, ಈ ಅಂಗಡಿ ಯಾವ ರೀತಿ ಐತಿ, ಏನೇನು ಅವೈಲೇಬಲ್ ಐತಿ, ಅದನ್ನೆಲ್ಲವನ್ನ ತಿಳ್ಕೊಳ್ತಾ ಹೋಗೋಣ ಒಂದೊಂದಾಗಿ. Welcome all of you. ನಾನು ನಿಮಗೆ ಏನು ತೋರ್ಸಕತ್ತೀನಪ್ಪ ಅಂತಂದ್ರೆ ನೋಡ್ರಿ, ಇವ್ರದ ಅಂಗಡಿ ಯಾವ ರೀತಿ ಐತಿ ಅಂತ ಹೇಳಿ ಈ ವಿಡಿಯೋದೊಳಗೆ ನಿಮಗೆ ತೋರ್ಸಕತ್ತೀನಿ. ಬಹಳ ಚೆನ್ನಾಗಿರುವಂಥ ಒಂದು ಅಂಗಡಿ, ಸುತ್ತಮುತ್ತಲು ಬೆಳ್ಳಟ್ಟಿ ಅನ್ನುವಂಥ ಒಂದು ಟೌನ್ ಒಳಗ ಈ ಒಂದು ಅಂಗಡಿ ಬಹಳ ಪ್ರಸಿದ್ಧವಾಗಿರುವಂಥದ್ದು. ಆಮೇಲೆ ಮ್ಯಾರೇಜಸ್ಗೆ ಏನಾದರೂ ನಿಮಗೆ ಮೇಕಪ್ ಬೇಕಪ್ಪ ಅಂತಂದ್ರೆ ನೀವು ಈ ಅಂಗಡಿ ಬಂದು ಭೇಟಿ ಕೊಡ್ಬೋದು. ಈ ಅಂಗಡಿ ನಂಬರನ್ನು ನಾನು ಲಾಸ್ಟ್ ಸ್ಕ್ರೀನ್ ಒಳಗೆ ಏನು ಮಾಡ್ತೀನಿ ಅಂತಂದ್ರೆ ನಿಮಗೆ ಮೆನ್ಷನ್ ಮಾಡ್ತೀನಿ. ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಯಾವುದ್ರ ಬಗ್ಗೆ ಅವಶ್ಯಕತೆ ಐತಿ ಆ ಒಂದು ಅವಶ್ಯಕತೆಯನ್ನು ನೀವು ಈಡೇರಿಸ್ಕೊಳ್ಬೋದು. ಸೊ ಕಂಪ್ಲೀಟ್ ನಾನು ಇವಾಗ ಎಲ್ಲಿ ಬಂದಿನಪ್ಪ ಅಂತಂದ್ರೆ ಕಂಪ್ಲೀಟ್ ಏನೇನು ಅವೈಲೇಬಲ್ ಐತೆ ಅದನ್ನು ತೋರಿಸ್ಕೊಳ್ತಾ ಹೋಗ್ತೀನಿ. ಸೊ ಲೇಡೀಸ್ಗೆ ಏನೇನೆಲ್ಲ ಬೇಕಾಗುತ್ತಲ್ಲ, ಮದುವೆ ಮೇಕಪ್ ಆಗಿರ್ಬೋದು, ಡೈಲಿ ಯೂಸ್ಗೆ ಮೇಕಪ್ ಆಗಿರ್ಬೋದು, ಪ್ರತಿಯೊಂದು ಇವರ ಅಂಗಡಿ ಒಳಗೆ ಅವೈಲೇಬಲ್ ಇರ್ತಾವು. ನೀವು ಅಂಗಡಿಗೆ ಭೇಟಿ ಕೊಟ್ಟಾಗ ಪ್ರತಿಯೊಂದನ್ನು ತೆಗೆದುಕೊಂಡು ಹೋಗ್ಬೋದು. ಸೊ ಈ ಪಾರ್ಲರ್ ಓನರ್ ಯಾರಪ್ಪ ಅಂತಂದ್ರೆ ಸುಷ್ಮಾ ಅಂತ ಹೇಳಿ. ಸೊ ಇವರು 1 ಇಯರ್ ಕೋರ್ಸನ್ನು ಮುಗಿಸಿ ಕೌಶಲ್ಯ ಕರ್ನಾಟಕ ಅನ್ನುವಂತಹ ಒಂದು ಗೌರ್ಮೆಂಟ್ ಅಡಿಯೊಳಗೆ ಒಂದು ಯೋಜನೆ ಬರುತ್ತಾ. ಸೊ ಆ ಯೋಜನೆ ಒಳಗೆ ಇವರು ಸ್ಕಿಲ್ ಟ್ರೈನಿಂಗ್ ಅನ್ನು ಮುಗಿಸಿ ಅವ್ರ ಸರ್ಟಿಫಿಕೇಟ್ ಅನ್ನು ತೆಗೆದುಕೊಂಡಾರ. ಸೊ 2019ರೊಳಗೆ ಅವ್ರದ್ದು ಕಂಪ್ಲೀಟ್ ಆಗಿರುವಂಥದ್ದು ಈ ಕೋರ್ಸು. ಸೊ ಇದು ಅವರಿಗೆ ಸಿಕ್ಕಿರುವಂಥ ಒಂದು ಸರ್ಟಿಫಿಕೇಟ್ ಪಾರ್ಲರ್ ಕೋರ್ಸ್ ಒಳಗೆ.
ಇದು ಹೇರ್ಸಿಂದ
ನೆಕ್ಸ್ಟ್ ಇಲ್ಲಿ ನೋಡಕತ್ತೀರಲ್ಲ ನೀವು ಈ ಒಂದು certificate Sushma Shetty makeup hair academy ಅಂತ ಹೇಳಿ ಒಂದು ಅಕಾಡೆಮಿ. ಇದು ಬೆಂಗಳೂರಲ್ಲಿ ಸಿಕ್ಕಿರುವಂಥ ಒಂದು ಸರ್ಟಿಫಿಕೇಟ್ ಇವರಿಗೆ, ಸುಷ್ಮಾ ಅಕ್ಕ ಅವರಿಗೆ. ಸೊ ಇದು ಇಂಟರ್ನ್ಯಾಷನಲ್ ಸರ್ಟಿಫಿಕೇಟ್. 40 ಡೇಸ್ ಒಂದು ಕೋರ್ಸ್ ಇತ್ತಂತ ಅಲ್ಲಿ. ಸೊ ಅಲ್ಲಿ ಅವರು ಮೇಕಪ್ ಆರ್ಟಿಸ್ಟ್ಗೆ ಮೇಕಪ್ ಮಾಡಿ, ಮೇಕಪ್ ಆರ್ಟಿಸ್ಟ್ ಆಗಿ ಮೇಕಪ್ ಅನ್ನು ಮಾಡಿ ಈ ಒಂದು ಸರ್ಟಿಫಿಕೇಟ್ ಅನ್ನು ಅವ್ರು ಏನು ಮಾಡಿದಾರೆ, ತೆಗೆದುಕೊಂಡಿದ್ದಾರೆ. ಅವರ ಒಂದು ಕೌಶಲ್ಯವನ್ನು ನೋಡಿ ಈ ಸರ್ಟಿಫಿಕೇಟ್ ಅನ್ನು ಅವರಿಗೆ ಕೊಡಲ. ಇದು ಏನೈತಲ್ಲಪ್ಪ ಈ ಶೀಲ್ಡ್. ಸೊ ಇವರು successful completed the course of professional makeup artist ಅಂತ ಹೇಳಿ ಇವರಿಗೆ ಈ ಶೀಲ್ಡ್ ಅನ್ನು ಏನು ಮಾಡಿದ್ದಾರೆ, ಇವರು ಕೋರ್ಸ್ ಮುಗಿದ ಮೇಲೆ ಸಕ್ಸಸ್ ಆಗಿರುವ ಒಂದು ಕಾರಣಕ್ಕೆ ಈ ಒಂದು ಪ್ರಶಸ್ತಿಯನ್ನು ಇವರಿಗೆ ಕೊಡಮಾಡಲಾಗೈತಿ. ಸೊ ಸದ್ಯದಲ್ಲಿ ಬೆಳ್ಳಟ್ಟಿಯೊಳಗಿರ್ತಕ್ಕಂಥ ಒಂದು ಫೇಮಸ್ ಮೇಕಪ್ ಆರ್ಟಿಸ್ಟ್ ಅಲ್ಲಿ ನಮ್ಮ ಪ್ರೀತಿಯ ಸುಷ್ಮಾ ಅಕ್ಕವರು ಕೂಡ ಹೌದು. ಸೊ ಇದೆಲ್ಲ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ನೆನಪಿನ ಕಾಣಿಕೆ. ಆಮೇಲೆ ಅವರು ಬ್ಯೂಟಿ ಕೋರ್ಸ್ ಮಾಡಿರುವಂಥ ಸರ್ಟಿಫಿಕೇಟ್ಗಳು ನೋಡಕತ್ತಿರಲ್ಲ ನೀವೆಲ್ಲರೂ ಇಲ್ಲಿ. ಸೊ ಇವರು ಒಂದು ಬ್ಯೂಟಿ ಪಾರ್ಲರ್ ಒಳಗೆ ಏನೆಲ್ಲ ನಿಮ್ಗೆ ಅವೈಲೇಬಲ್ ಬೇಕು ಅಂದ್ರೆ ನಿಮಗೆ ಮೇಕಪ್ ವಸ್ತುಗಳು ಅಥವಾ ಸ್ಕಿನ್ ಕೇರ್ಗೆ ಸಂಬಂಧಪಟ್ಟಿರುವಂಥದ್ದು. ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿದೆ, ಆಮೇಲೆ ನೆಕ್ಸ್ಟ್ ಬೇಸಿಗೆ ಬರುತ್ತೆ. ಇದರಿಂದ ನಾವು ಯಾವ ರೀತಿ ನಮ್ಮ ಒಂದು ಚರ್ಮವನ್ನು ಸಂರಕ್ಷಣೆ ಮಾಡ್ಕೋಬೇಕು ಅನ್ನೋದನ್ನ ನೀವು ಏನಾದರೂ ಪ್ರಾಡಕ್ಟ್ ಬೇಕಿತ್ತಂದ್ರೆ ಎಲ್ಲ ಅವೈಲೇಬಲ್ ಸಿಗ್ತಾವು. ನೇಲ್ ಪಾಲಿಶ್ ನೋಡಿ ವೆರೈಟಿ ಆಗಿರುವಂಥದ್ದು. ಆಮೇಲೆ ಕಂಪ್ನಿಯಿಂದ ತರಿಸಿದ್ದಾರೆ ಪ್ರತಿಯೊಂದು ಪ್ರಾಡಕ್ಟ್ ಅನ್ನ ಇವರು. ಯಾವುದೇ ರೀತಿಯಾಗಿ ನಮಗೆ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಆ ರೀತಿ ಎಲ್ಲ ಒಂದು ಯಾವ ಕಂಪ್ನಿಯಿಂದ ಬಂದಿರ್ತಪ್ಪ ಅಂತಂದ್ರೆ ಹರ್ಬಲ್ ಕಂಪ್ನಿಯಿಂದ ತರಿಸಿರುವಂಥದ್ದು ಇದು. ಸೊ ಹರ್ಬಲ್ ಕಂಪ್ನಿ ಗೊತ್ತಲ್ಲ, ಈಗ ವರ್ಲ್ಡ್ ಫೇಮಸ್ ಆಗಿರುವಂಥ ಒಂದು ಕಂಪ್ನಿ. ಆ ಕಂಪ್ನಿಯಿಂದ ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಪ್ರಾಡಕ್ಟ್ಸ್ ಅನ್ನ ತರಿಸಿರ್ತಾರೆ. ಈ ಒಂದು ಪಾರ್ಲರ್ ಒಳಗೆ ಪ್ರತಿಯೊಂದು ನಿಮ್ಗೆ ಅವೈಲೇಬಲ್ ಐತಿ. ಇಲ್ಲಿ ಪ್ರತಿಯೊಂದು ಮಷಿನ್ ಕೂಡ ಸಿಗುತ್ತಾ. ಆಮೇಲೆ ನಿಮ್ಗೆ ಏನಾದರೂ ಅವೈಲೇಬಲ್ ಬೇಕಪ್ಪ, ಇನ್ನೂ ಹೆಚ್ಚಿನದಾಗಿ ಏನಾದರೂ ಬೇಕಂತಂದ್ರೆ ನೀವು ಆರ್ಡರ್ ಕೊಟ್ರಿ ಅಂತಂದ್ರೆ ಏನು ಮಾಡ್ತಾರೆ ಇವರು, ನಿಮ್ಗೆ ತರಿಸ್ಕೊಡ್ತಾರೆ. ಆಮೇಲೆ ಇವಾಗ ಏನು ಮಾಡ್ತಾರಪ್ಪ ಅಂತಂದ್ರೆ ಇವಾಗ ಮದುವೆ ಸೀಸನ್ ಸ್ಟಾರ್ಟ್ ಆಯ್ತು, ಯಾವ ನವೆಂಬರಿಂದ ಇವಾಗ ಮದುವೆನ ಮದುವೆ. ಸೊ ಮದುವೆಗೆ ಬೇಕಾಗಿರುವಂಥ ಪ್ರತಿಯೊಂದು ಬಾಡಿಗೆ ವಸ್ತುಗಳು ಇಲ್ಲಿ ನಿಮಗೆ ಸಿಗ್ತಾವು, ಪ್ರತಿಯೊಂದು ಸಿಗ್ತಾವು. ಸೊ ನೀವು ಇಲ್ಲಿ ಏನು ವಿಡಿಯೋ ಮಾಡಕತ್ತೀನಲ್ಲ, ಸೊ ಒಂದೊಂದಾಗಿ ಎಲ್ಲ ಹೇಳೋದಕ್ಕಿಂತ ಬಿಫೋರು ಸೊ ಏನೇನು ಸಿಗುತ್ತೆ ಅದೆಲ್ಲ ಹೇಳ್ತೀನಿ ನಾನು ನಿಮಗೆ. ಇವೆಲ್ಲ ನಿಮಗೆ ಬೇಕಾಗಿರುವಂಥ ಅವೈಲೇಬಲ್. ಆಮೇಲೆ ಕಡ್ಡಿ ಪಿನ್ ಆಗಿರ್ಬೋದು, ಈ ತುರ್ಬಕ ಪಿನ್ ಆಗಿರ್ಬೋದು, ಕಾಜಲ್ ಆಗಿರ್ಬೋದು. ಸೊ ಇವೆಲ್ಲ ಬಾಕ್ಸ್ ಒಳಗಿರುವಂಥವೆಲ್ಲ ನಿಮಗೆ ಸಿಗುವಂಥ ಐಟಮ್ಗಳು. ಇಂಥದ್ದು ಸಿಗಂಗಿಲ್ಲ ಅಂತ ಹೇಳೋಂಗಿಲ್ಲ ಇಲ್ಲಿ. ಸೊ ಪ್ರತಿಯೊಂದು ನಿಮಗೆ ಸಿಗುತ್ತೆ. ಸೊ ಏನೇನು ಅವೈಲೇಬಲ್ ಐತಿ ಜಸ್ಟ್ ಒಂದು ವಿಡಿಯೋ ಮೂಲಕ ಹೇಳೋದು ಬೇಡ, ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತಾ. ಸೊ ಪ್ರತಿಯೊಂದು ನೋಡಿ, ಇಲ್ಲಿ ಫೇಸ್ ಪ್ಯಾಕ್ ಐತಿ, ಚಾಕೋಳ ಫೇಸ್ ಪ್ಯಾಕ್ ಫೇಮಸ್, ಅದು ಕೂಡ ಅವೈಲೇಬಲ್ ಐತಿ ಇವ್ರ ಒಂದು ಶಾಪಲ್ಲಿ.
ಇವ್ರೇನಪ್ಪ ಅಂತಂದ್ರೆ ಜಸ್ಟ್ ಟ್ರೈನಿಂಗಿಗೆ ಬಂದಿರುವಂಥವ್ರು ಇವರು ಸುಷ್ಮಾ ಅಕ್ಕರ ಕೈಯೊಳಗೆ. ಅವರು ಇವಲ್ಲಿ ಹೇರ್ ಕಟಿಂಗ್ ಮಾಡಕತ್ತಾರ ಒಂದು ಬೇಬಿದು. ನೆಕ್ಸ್ಟು ಇನ್ನು ನನಗೆ ಎಷ್ಟು ಗೊತ್ತೈತಿ ಈ ಅಂಗಡಿ ಒಳಗೆ ಅಷ್ಟು ವಿಷಯಗಳನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ. ಸೊ ಇದು ಒಂದು ಬಿಟ್ಟಿದ್ದೆ, ನಾನೇ ಹೇಳಿದ್ನಲ್ಲ ಮದುವೆಗೆ ಬೇಕಾಗಿರುವಂಥ ಎಲ್ಲ ಬಾಡಿಗೆ ಐಟಮ್ಸ್ ಈ ಅಂಗಡಿ ಒಳಗೆ ಅವೈಲೇಬಲ್ ಅದ ಅಂತ ಹೇಳಿ. ಆಮೇಲೆ ಇನ್ನೂ ಏನೇನು ಹೆಚ್ಚಿನದಾಗಿ ಸಿಗ್ತಾವು ಅಂತ ನಿಮ್ಗೆ ಇನ್ನೂ ತಿಳ್ಕೊಬೇಕನ್ನೋ ಒಂದು ಕುತೂಹಲ ಇರುತ್ತಾ. ಸೊ ಈ ಅಂಗಡಿ ಓನರ್ ಆಗಿರುವಂಥ ಸುಷ್ಮಾ ಅಕ್ಕರ ಕಡೆ ನಾವು ಈ ಅಂಗಡಿಯ ಇನ್ನಷ್ಟು ಹೆಚ್ಚಿನ ಪರಿಚಯವನ್ನು ನಾನು ನಿಮ್ಗೆ ಇವಾಗ ಅವ್ರು ಹೇಳ್ತಾರ. ಸೊ ನೆಕ್ಸ್ಟ್ ಅವರಿಗೆ ಮಾತಾಡಕ್ಕೆ ಬಿಡ್ತೀನಿ ನಾನು. ಏನು ಬೇಕೋ ಅದನ್ನೆಲ್ಲ ನೀವು ಅವರು ಏನಾದರೂ ಕ್ವಶನ್ಸ್ ಇದೆ ವಿಡಿಯೋದೊಳಗೆ ಅವರೆಲ್ಲ ಕ್ಲಿಯರ್ ಮಾಡ್ತಾರೆ. ಸೊ ನೆಕ್ಸ್ಟ್ ಅವರಿಂದ ಸ್ಟಾರ್ಟ್ ಮಾಡೋಣ. ಇವರು ಈ ಒಂದು ಅಂಗಡಿ ಓನರು. ಸೊ ನಂಗೆ ಭಾಳ ವರ್ಷದಿಂದ ಪರಿಚಯ. ಇಲ್ಲಿ ಹೆಚ್ಚಾಗಿ ಪ್ರತಿಯೊಂದು ಏನೋ ಮದುವೆ ಸಂಭ್ರಮ ಇರ್ಬೋದು, ಆಮೇಲೆ ಇವಾಗ ಸೀಮಂತ ಕಾರ್ಯಕ್ರಮದ ಮೇಕಪ್ ಆಗಿರ್ಬೋದು, ಎಲ್ಲ ಒಂದು ಮೇಕಪ್ ಅನ್ನು ಇವ್ರು ಮಾಡ್ತಾರೆ. ಇವ್ರ ಅಂಗಡಿ ಬಗ್ಗೆ ಇವ್ರ ಬಾಯಿಂದ ಅವರು ಇವ್ರ ಅಂಗಡಿ ಬಗ್ಗೆ ಪರಿಚಯ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತಾ. ಸೊ ಅವರಿಗೆ ಮಾತಾಡೋಕೆ ಅವಕಾಶ ಮಾಡ್ಕೊಡೋಣ. ಅಕ್ಕ ಹೇಳಿ ನಿಮ್ಮ ಅಂಗಡಿ ಬಗ್ಗೆ.
ನಮಸ್ತೆ.
ಹಾಂ
ನಮಸ್ತೆ. ನಮ್ದು ಗದಗ ಡಿಸ್ಟಿಕ್ ಬೆಳ್ಳಟ್ಟಿ ಅಂತ ಒಂದು ಹಳ್ಳಿ.
ಹಾಂ
ಆದ್ರೆ ಇಲ್ಲಿ ಹಳ್ಳಿ ಅಂತ ಹಳ್ಳಿನೂ ಅಲ್ಲ, ಮೀಡಿಯಂ ನಮ್ದು ಊರು.
ಹ್ಞೂ
ಆದ್ರೆ ಏನು ನಮ್ಮ ಪಾರ್ಲರ್ ಇಲ್ಲಿ ಸ್ಟ್ಯಾಂಡರ್ಡ್ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನನ್ನ ವರ್ಕು ಸ್ಟ್ಯಾಂಡರ್ಡ್ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ.
ಹ್ಞೂ
ನಾನು ಯೂಸ್ ಮಾಡೋಂಥ ಪ್ರಾಡಕ್ಟ್ ಎಲ್ಲ ಸೂಪರ್ ಆಗಿದೆ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ.
ಹ್ಞೂ ಹ್ಞೂ
ಏನೇ ಇದುವರೆಗೂ ನಾನು 8 ವರ್ಷ ಆಯ್ತು ಸ್ಟಾರ್ಟ್ ಮಾಡಿ, ಯಾರ್ದು ಕಂಪ್ಲೇಂಟ್ ಇಲ್ಲ, ಅದನ್ನ ನಾನು ನೇರವಾಗಿ ಹೇಳ್ತೀನಿ.
ಹ್ಞೂ
ಇನ್ನೊಂದು ಏನಂತಂದ್ರೆ ಇವಾಗ ಮೇಕಪ್, ಇವಾಗ ಮದುವೆ ಸೀಸನ್ ಅಲ್ವಾ, ಮತ್ತೆ ಏನಂದ್ರೆ ಇನ್ನೊಂದು ಇವಾಗ ಮದುವೆ ಸೀಸನ್ ಅಲ್ವಾ, ಇವಾಗ ನನಗೆ ಪ್ಯಾಕೇಜ್ ಇರ್ತಾವ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಫೋಟೋಶೂಟು ವಿತ್ ಫೇಶಿಯಲ್, ಆಮೇಲೆ ಮ್ಯಾರೇಜ್ ಮೇಕಪ್, 3 ಮೇಕಪ್ ಅಂತಂದ್ರೆ ಒಂದ್ ಮೇಕಪ್ ಸಾದಾ ಮೇಕಪ್ ನಾವು ನಾರ್ಮಲ್ ಮೇಕಪ್ಗೆ 5,000 ತಗೋತೀವಿ ಒಂದ್ ಮೇಕಪ್ಗೆ.
ಹ್ಞೂ ಹ್ಞೂ
ಅಂದ್ರೆ 3 ಮೇಕಪ್ ಅಂದ್ರೆ 15,000. ಆಮೇಲೆ ಪ್ಯಾಕೇಜ್ ಕೊಟ್ರೆ ನಾವು 25,000 ಒಳಗೆ ಎಲ್ಲ ಫೋಟೋಶೂಟು, ಫೇಶಿಯಲ್, ಅವ್ರದೆಲ್ಲ ಮದ್ವೆದೆಲ್ಲ ಅದ್ರಲ್ಲೇ ಬರ್ತೈತೆ.
ಓ ಹಾಂ
ಅದಿದ್ರೆ ಅದು ಕೊಡ್ಬೋದು, ಬೇಡಪ್ಪ ಅಂದ್ರೆ ಮೇಕಪ್ ಅಂತ ಅಷ್ಟೇ ಕೊಡ್ಬೇಕಂದ್ರೆ ಕೊಡ್ಬೋದು ನೀವು, ಆ ಥರನೂ ಇರ್ತೈತಿ.
ಹ್ಞೂ
ಆಮೇಲೆ ಇನ್ನೊಂದು ಏನಂತಂದ್ರೆ ನಮ್ಮಲ್ಲಿ ಫೇಶಿಯಲ್ ಎಲ್ಲ ಪ್ರಾಡಕ್ಟ್ ಹರ್ಬಲ್ ಇವೆಲ್ಲ ನೋಡಿ, ಇವೆಲ್ಲ ಹರ್ಬಲ್, ಇವೆಲ್ಲ ಹರ್ಬಲ್.
ಹ್ಞೂ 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 ಹ್ಞೂ
ಆಮೇಲೆ ನಾನು ಯಾವುದು ಕೆಮಿಕಲ್ ಯೂಸ್ ಮಾಡಲ್ಲ. ಮೇನ್ ಏನ್ ಗೊತ್ತಾ, ಬ್ಲೀಚಿಂಗ್ ಅಂತೂ ಯೂಸೇ ಮಾಡಲ್ಲ. ನನ್ನಲ್ಲಿ ಇಷ್ಟು ಮಾತ್ರ ನಾನು ಹೇಳ್ಬೋದು, ನನ್ನ ವರ್ಕಿನ ಬಗ್ಗೆ ನನ್ನ ಹೆಮ್ಮೆ ಇದೆ.
ಹ್ಞೂ ಹ್ಞೂ
ಇದುವರೆಗೂ ಯಾವುದು ಕಂಪ್ಲೇಂಟ್ ಇಲ್ಲ. ಮೇಕಪ್ ಅಂತೂ ಯಾವುದು ನಂದು. ಇನ್ನೊಂದು ಮೇನ್ ಏನಂತಂದ್ರೆ ನಾನು ಇನ್ಸ್ಟಾ ಮೇಂಟೆನೆನ್ಸ್ ಮಾಡಲ್ಲ. ನಾನು ಇನ್ಸ್ಟಾದೊಳಗೆ ಯಾಕಂತಂದ್ರೆ ನನಗೆ ಅದ್ರಲ್ಲಿ ಅಷ್ಟು ನಾಲೆಜ್ ಇಲ್ಲ, ನಾನು ಅದನ್ನ ಯೂಸೇ ಮಾಡಲ್ಲ.
ಹೌದು. ಹಾಂ ಹಾಂ ಹಾಂ
ಭಾಳ ಜನ ಏನ್ ಕೇಳ್ತಾರೆ, ನಿಮ್ದು ಇನ್ಸ್ಟಾಗ್ರಾಮ್ ಇದು ಇನ್ಸ್ಟಾದ ಐಡಿ ಹಾಕ್ರಿ ಐಡಿ ಹಾಕ್ರಿ ಅಂತ.
ಹಾಂ
ಆಕ್ಚುಲಿ ಈಗ ವರ್ಕ್ ಮೇನ್, ಇನ್ಸ್ಟಾದೊಳಗೆ ಬಿಲ್ಡ್ ಮಾಡೋದೇನು ದೊಡ್ಡ ವಿಷಯ ಅಲ್ಲ.
ಹೌದು ಹೌದು.
ಮಾಡ್ತಾರೆ ಕೆಲವು ಜನ, ವರ್ಕ್ ಹೆಂಗಿರ್ತೈತೆ ಅಂತ ಗೊತ್ತಿರಲ್ಲ, ಅದ್ರಲ್ಲಿ ಏನ್ ಹಾಕ್ತಾರೆ ಅದನ್ನ ನೋಡ್ತಾರೆ ಜನ.
ಇಲ್ಲಿ ಬಂದ ನೋಡ್ಬೇಕು.
ರಿಯಲ್ ಆಗಿ ವರ್ಕ್ ನೋಡ್ರಿ ಅಂತ ನಾನು ಹೇಳ್ತೇನೆ.
ಹಾಂ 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 ಹೌದು ಹೌದು.
ಇವಾಗ ರಿಯಲ್ ಆಗಿ ಮೇಕಪ್ ನೋಡ್ರಿ, ರಿಯಲ್ ಆಗಿ ವರ್ಕ್ ನೋಡ್ರಿ.
ಹ್ಞೂ ಹ್ಞೂ
ಇನ್ಸ್ಟಾಗ್ರಾಮ್ ದೇವರನ್ನು ನನಗೆ ಮೇಂಟೈನ್ ಮಾಡಕ್ ಆಗಲ್ಲ.
ಹ್ಞೂ ಹ್ಞೂ
ನನ್ನ ವರ್ಕ್ ಹೇಗಿದೆ ಅಂತ ಮನೆಯಲ್ಲಿ ನಮ್ದು ವರ್ಕ್, ಜೊತೆಲಿ ಅಂಗಡಿಲಿ ವರ್ಕ್ ಜಾಸ್ತಿ ನನ್ನ ವರ್ಕ್ ಇರೋದ್ರಿಂದ ಅದನ್ನ ಮೇಂಟೆನೆನ್ಸ್ ಮಾಡಕ್ ಆಗಲ್ಲ.
ಹ್ಞೂ
ದಯವಿಟ್ಟು ನೀವು ವರ್ಕ್ ನೋಡ್ರಿ, ಅಷ್ಟು ನಾ ಹೇಳ್ತೀನಿ ಕಸ್ಟಮರ್ಗೆ.
ಹ್ಞೂ ಹ್ಞೂ ಧನ್ಯವಾದಗಳು.
ಇಷ್ಟ.
ಕೇಳಿದ್ರಲ್ಲ ನೀವು ಎಲ್ಲರೂ ಅಂಗಡಿ ಓನರ್ ತಮ್ಮ ಅಂಗಡಿನ ಯಾವ ರೀತಿ ಪರಿಚಯ ಮಾಡಿಕೊಟ್ರು, ಆಮೇಲೆ ಯಾವ್ಯಾವ ರೀತಿ ಮೇಕಪ್ ಅವರಿಗೆ ಅವೈಲೇಬಲ್ ಇದಾವು. ಸೊ ನೋಡ್ರಿ, photoshoot makeup, marriage photoshoot, so ಎಲ್ಲಾನು ಕೂಡ ಅವೈಲೇಬಲ್ ಐತೆ ಅವ್ರ ಅಂಗಡಿ ಒಳಗೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಕಸ್ಟಮರ್ ಕಂಪ್ಲೇಂಟ್ ಇಲ್ಲ, ಅದು ಒಂದು ಬೆಸ್ಟ್ ಮೇಂಟೈನ್ ಮಾಡಿದಾರ. ಹಾಗಾಗಿ ಪ್ರತಿಯೊಬ್ಬರು ಯಾರ್ಯಾರು ಈ ಒಂದು ಪಟ್ಟಣಕ್ಕೆ ಅಂದ್ರೆ ಬೆಳ್ಳಟ್ಟಿ ಅನ್ನುವಂಥ ಒಂದು ಪಟ್ಟಣಕ್ಕೆ ಯಾರ್ಯಾರು ಹತ್ತಿರದಲ್ಲಿದ್ದೀರಿ, ಬಂದು ಇವರ ಅಂಗಡಿಯ ಒಂದು ಸದುಪಯೋಗವನ್ನು ಮಾಡ್ಕೊರಿ, ಇವರ ಪಾರ್ಲರ್ನ ಒಂದು ಸದುಪಯೋಗ ಮಾಡ್ಕೊರಿ ಅಂತಂದು ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಒಂದು ಹೊಸದೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಎಲ್ಲರಿಗೂ. ಬಾಯ್ ಬಾಯ್.